ಅವು ಎಂಚಿನಕ ಅವು ಬರೀತ.
ಇಲ್ಲಿ ಬಂದು ಚೂರು ಅಲ್ಲಾಡಿಸು. ಬಾಹುಬಲಿ ಕಲ್ಲು ಮತ್ತೊಂದು ಬತ್ತೆ.
ಓ ಅಣ್ಣನಕುಲೆ ಗೆಂಡಾಂಡ ನಿಕಲ್ನ.
ನಮ್ಮ ಅಣ್ಣರ ಕಂಜ ಪೂಜೆ ಒಂದಿಲ್ಲ ನೆಕ್ಸ್ಟ್.
ಕಮೆಂಟೆಡ್ ಸೂಪರ್ ಪನ್ನೀರ್, ಬಿಸಿ ಬಿಸಿ ಪನ್ನೀರ್, ಖಾರ ಖಾರ ಪನ್ನೀರ್.
ಹಾಯ್ ತಿಲೆಮೂಲ್ ನಮ ಇನಿ ಪನ್ನೀರ್ ಟಿಕ್ಕ ಮಲ್ ಮಲ್ತೊಂದುಲ್ಲ.
ಅಂದು.
ಎಂಚ ಆಪುಂಡು ಗೊತ್ತಿಜ್ಜಿ, ತೂವೊಡು. ಫಸ್ಟ್ ಟೈಮ್ ಟ್ರೈ ಮಲ್ಪುನು. ಹೆಲ್ಪ್ಗು ಮೆಗ್ದಿಲ್ಲ. ರೆಡಿ ಆವತ್ತ ಸರಿ?
ಈ ಮಲ್ಪುನು ಈ ಮಲ್ಪುನು.
ತೂಕ ಇತ್ತೆ ಫಸ್ಟ್ ಪೂರ ಕಟ್ ಮಲ್ತಿಕ. ನೆಕ್ಸ್ಟ್ ಕುಡೋರಿ ಮೆಗ್ಗೆ ಬರ್ಪೆ. ನಾನು ಚಾರ್ಕೋಲ್ ಮಾತ್ರ ರೆಡಿ ಮಲ್ಪಡೆ, ಟಿಕ್ಕ ಮಲ್ಪರೆ. ತುಕ ದಾದಾಪು ಮಾಡು. ದಾದನ ಒಂಜಿಲ ಐಡಿಯಾ ಇಜ್ಜಿ ಎಂಚ ಪನ್ನೀರ್ ಟಿಕ್ಕ ಮಲ್ಪುನುಂದು. ಯೂಟ್ಯೂಬ್ ತುದ್ದೆ ಕೂಡ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಲ್ಪೊಡು ಅಂಚ. ಯೂಟ್ಯೂಬ್ ತುದ್ದೆ ನಾನು ಇತ್ತೆ ಎಂಚ ಟಿಕ್ಕ ಮಲ್ಪುನು ತೂವೊಡು ನಾನು. ಮೂಲು ದಾದ ನರಕ ವರ್ಪಲ್ ಗೊತ್ತಿಜ್ಜಿ ಕಾಟು ಮಲ್ಪೆರೆ.
ದೇವರೇ, ಹಾಗೆಲ್ಲ ನೀ.
ಬಂತು ಬಂತು.
ಅಣ್ಣನ ಎಂಟ್ರಿ.
ಕಟ್ಟನ್.
ಪನ್ನೀರ್ ಕಟ್ ಮಲ್ಪರೆ.
ಅದೇ ಕಟ್ಟನ್.
ತಿನ್ಪಾನ?
ತಿನ್ನೋಣ.
ಶೀ ಬುಡ ಇಲ್ಲ ಬುಡ.
ಮಿಸ್ಟರ್ ಚೆಫ್ ಬತ್ತಿ.
ಹ್ಮ್.
ಇಂಚನೆ ತಿನ್ನೋಣ.
ಒಂಜೆ ನಾಲ್ ಪೀಸ್ ತೋರ್ಸ್ಕ, ಪೀಸ್ ತೋರ್ಸಿ. ಈಗ ಟಿಕ್ಕಾಗ ಪನ್ನೀರ್ ಮತ್ತೆ ಕಟ್ ಮಲ್ತಾನ, ಕರೆಕ್ಟ್ ಉಂಡು ಸೈಜ್.
ಅಲ್ಲ.
ಚೀದು ಬೊಕ್ಕ ಅನ್ನನ ಕಟ್ಟಿಂಗ್ ಕರೆಕ್ಟ್ ಸೈಜ್ ಆತನು ಪನ್ನೀರ್ದ.
ಯಾವ ಮುಟ್ಟುದಿಜ್ಜಿ ನೀರು. ಅಲ್ಲ.
ಮುಡಿದ ಜಿನ್ನ ಮಲ್ದತ. ಪನ್ನೀರ್ ಕಟ್ಟಾಂಡು, ಕ್ಯಾಪ್ಸಿಕಮ್ಲ ಕಟ್ಟಾತನು.
ಬೊಕ್ಕ ಸರಿಗಿಡ್ದಿ.
ನನ್ನೆತ್ತೆ ಒಂಜಿ ಸರ್ಗೆ ರೆಡಿ ಮಲ್ದೀತ ಪನ್ನೀರ್
ಗೆಟ್ ರೆಡಿ.
ಕುಚ್ಚಿ ಕುಚ್ಚಿ.
ಕುತ್ತಾರೆ. ಅವು ಒಯ್ತ ಬಂದು ನಿಕ್ಲೆ ಗೊತ್ತಿಜ್ಜವ, ನೆಕ್ಸ್ಟ್ ತೊಜಪವ ನಿಕ್ಲೆಗೆ.
ಸೈಜ್ ಮಾಡ, ಸೈಜ್ ಮಾಡ.
ನೀರುಳ್ಳಿಯ ಚೋಲಿ ತೆಗೆಯುವ ಸಮಯ. ಸಿದು ಚೋಲಿ ಒಲ್ ಒರಿಯವ್ರು ಬರ್ಲಿ ಏಟು.
ವಾ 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 ವಾ.
ಹ್ಮ್.
ಅಂಚನ ಅವು ದಪ್ಪ ದಪ್ಪ ರಡರ್ ದಪ್ಪ ಪೀಸ್ ಬರ್ಪುಜ.
ಹ್ಮ್.
ಅಂಚನೆ ಪುಡ ಆತ ದಪ್ಪ. ಒಂದು ಸೈಡ್ ಚೂರು ಕಟ್ ಮಾಡ್ಬಿಡು.
ಪ್ರೀತು ಅವಡ ತಿನ್ನ.
ಇದು
ಅಮ್ಮಿನ ಚಿಕನ್ ಹಾಕೊಂಡು ನಿಕ್ಲಂದು ಹಾಕು.
ಕಟ್ ಮಾತ ಮಲ್ತಾಂಡ್ ಪನ್ನೀರ್, ನೀರುಳ್ಳಿ, ಕ್ಯಾಪ್ಸಿಕಮ್ ಮಾತ. ನನ್ನ ಮಸಾಲೆಗೆ ರೆಡಿ ಮಾಡ್ಬೇಕು. ಟಿಕ್ಕ ಮಸಾಲ ಕಡ್ಲೆಟ್ ಬಾಳು. ಕಡ್ಲೆಟ್ ಖಾಲಿ ದಪ್ಪ ಪತ್ತರ ಮಾತ್ರ ಉಂದದ ಯಾವ ಬೊಕ ತೂದು ಬಾಡ್ಗನ.
ಬೆಳಿಗ್ಗೆ.
ಚೀದು ಮೊಸರಾಕು. ಮೊಸರು ಮೊಸರು ಯಾವ ಐಟೆ ಒಂದು ಯಾರು ನೋಡದ. ಅಲ್ಲಾಡಿಸುವುದು. ರಾಹುಳ ಇಲ್ಲಿ ಬಂದು ಅಲ್ಲಾಡಿಸಪ್ಪ.
ಮೊಸರು ಮೊಸರು ಸ್ವಲ್ಪ ನೀರು ತಗೊಂಡು ಲೋಟ ಮೊಸರು ಹಾಕು.
ಆ, ನೀರು ಹಾಕು.
ಸ್ವಲ್ಪ ನೀರು ಹಾಕು. ತಿರುಪಾಗ್ಬಾರ್ದು, ಹಾಕು ಹಾಕು ನೀರು. ನೀರು ಹಾಕು, ನೀರು ಹಾಕು.
ಕೈ ಪಾಡ್ಗ ನಂದ ಅವ ಹಾಕುಜ ಗಂಟು ಗಂಟು ಬರ್ಪುನ.
ಚೂರು.
ನಿನ್ನ ಬರ್ಪುನ ಪೊರ್ತ ಒಂಜಿ ಟಿಕ್ಕ ಮಲ್ಪರಿ ಏಪ್ಪ ಪಂತನ.
ಒಂದು ರೆಡಿ ಆಗಿದೆ.
ಅಂಕಲ್ ನಾ ಮಸಾಲೆ ಮತ್ತ ರೆಡಿ ಆಂಡ್.
ಈ ಖಾಲಿ ವೀಡಿಯೋದ ತೆಪ್ಪೆರನೆ.
ಎಣ್ಣೆ? ಹಾ ಅತ್ ನಾನು ಆಜ್ ಗಂಟೆ ಬರ್ರೆ ಬಂತನತ ಬೈದಾನ. ಹಾ ಇತ್ತೆ ಮೂಲು ಬತ್ತದು ಮಲ್ಲ ಮಲ್ಲ ಆಡವೆ ಅಂದ.
ಬರ್ತದೆ.
ಹ್ಞೂ.
ಇಲ್ಲಿ ಬಂದು ಚೂರು ಅಲ್ಲಾಡಿಸು, ಇಲ್ಲಿ ಒಂದು ಚೂರು ಅಲ್ಲಾಡಿಸ.
ಕಟ್ಟಿ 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 ತಗೊಂಬ.
ನೈಸ್ ಒಲೆ.
ಯಾನ್ ತಿಂಡ್ರೆ ಮಾತ್ರ.
ಒಂದು ತಿನ್ರೆಂದೆ ಎಂಕುಲ್ಲ ಇದ್ದೀನಿ ಕುಪ್ಪೆ ಪದ ಅವ್ರದ್ದು. ಏತ್ ಪೀಸ್ ತಿನ್ಪೆ ತುಕ.
ಮತ್ತೆ ಜಾಸ್ತಿ ಪಾಡೊಚ್ಚಿ ಮಾಡ.
ಯಾವ್ದು ಮಸಾಲ ಉಂಡದ?
ಕಟ್ ಮಾಡಿ ಉಪ್ಪು ತಗೊಂಡು.
ಪನ್ನೀರ್ ಟಿಕ್ಕ ಪೂರ ರೆಡಿ ಮಲ್ತಾಂಡ ಅನ್ನ ಪನ್ನೀರ್ ಟಿಕ್ಕನ್ ಆ ಸರಿಗೆ ದುಲೆ ಮತ್ತೆ ನೂರ ಇರತ್ತ. ಅಂಡ ಎಂಕಲ್ಡ ಅಂಚಿನ ವ್ಯವಸ್ಥೆ ಇಜ್ಜಿ. ಅಂಡ ಎಂಕುಲಂಜಿ ರೆಡಿ ಮಲ್ದ ಅವು ನಿಕುಲ್ ಉಂದೆ.
ಕೊಡೆ ಕೊಡೆ
ಒಂದು ದೇಸಿ ಸ್ಟೈಲ್ ಮಿತ್ ಕೊಡೆತ್ತ ಕಡ್ಡಿ
ಕೊಡೆ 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 ಕೊಡೆ.
ಬರೀ ಎದ್ದೆತ್ತ ಬಲ ಮಾರೆ.
ನೆತ್ತ ಕೈದಾದ ಗೊತ್ತು ನೆಂದು ಮಡಲ್ದ ನಿಕ್ಲೆಗ್ಲ ಟ್ರೈ ಮಲ್ಪುಲು ಇಲ್ಲಡ್ದಲ ಸರಿಗೆ ಪೂರ ಇಜ್ಜಿಂಡ ಇಲ್ಲಡ್ ಮಲ್ಪುನ ಅಂಚಿನ ಮಲ್ಪಲು ಮೋಲ್ ಪನ್ನ ಕೇಣ್ಣ ಜಲ್ಲ ನೆಟ್ಲು ಒಂಜಿ ರಡ್ಡ್ ಇಂಚ ಪಾಡೊಂದು.
ಐನ ಮಗ ನಕ್ಕು.
ಸರ್ಗೆ ಕೊರ್ ಕಟ್ಟಿ.
ಚಿದು ತೆಗು.
ಏ ದಕ್ಕಿದಲ್ಲ ಸರ್.
ನಿಂಗೆ ಎತ್ತದಾರ?
ಪೂರ ದೆಕ್ಕ್ ದೀದ ಆತುನ್ ಸಾಬೂನ್ ಪಾಡ್ದು ಫುಲ್ ಕ್ಲೀನ್ ಮಲ್ ದೆಕ್ಕ್ ದೀತ. ಫುಲ್ ಪಕ್ಕ ದೇಸಿ ಸ್ಟೈಲ್. First capsicum.
That is not desi.
That is Videsh.
ದಾದಾ ವಿದೇಶಿ ಏಳು ಗಂಟೆ ಎನ್ಮ ಗಂಟೆಗೆ ಬರ್ತದೆ
ಅಮ್ಮ ನಿಧಿ
ವಾ,
ವಿದೇಶಿಗೆ.
ಅಮ್ಮ
ಅಮ್ಮ ಟೀ ಅಂತ.
ಕ್ಯಾಪ್ಸಿಕಮ್ ಅದು ಪನ್ನೀರ್ ಅರ್ಧಕ್ಕ
ಇದು ನೀರು
ಇದನ್ನ ಸಹ ಇದು ಮಾಡ್ಬೇಕಾ ಮಸಾಲೆ?
ಒಂಜಿ ನೀರುಳ್ಳಿ.
ಇದನ್ನ ಜಸ್ಟ್ ಇಡುದಲ್ಲ.
ಮಲ್ಪುನಾಗ್ಲೇನ ತೂಪಾಲ ಮಾಡಿ
ನಾವು ಪೂರ ಆತು.
ಅದು ಕೂಡ ತೂಪಾಲ.
ಕುಡ ತೂಪ ಕುಡ ತೂಪಣ್ಣ ಮೂಲ್
ಏ, ನಾನು ಒಂಜಿ ನಾಲ್ಕು ಸಲ ತೂಪಾಯ ಮಾರ್ರೆ.
ಈ ಶೋಕತ
ಇದು ಕ್ಯಾಪ್ಸಿಕಮ್.
Thank you, thank you.
ನೀರುಳ್ಳಿ
ಆನಿಯನ್, ಕ್ಯಾಪ್ಸಿಕಮ್
ಕುಡ ಕ್ಯಾಪ್ಸಿಕಮ್.
ಒಂದು ಪನ್ನೀರ್.
ಚಿದು ರೈಸೋಡು ಟಿಕ್ಕ. ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ಬೇಕು.
ಮಲ್ತಿ ಬೊಕ್ಕ.
ಟಿಕ್ಕ ಬಿಸ್ಕು.
ಅದೇ ನಿತೀಶ್, ಒನ್ ಮೋರ್ ಒನ್ ಮೋರ್ ಪನೊಚ್ಚ. ಓಯ್ ಅಂಬೆ ಮಗನ ಪುಂಡಿ ಸುರುವಾರ್.
ಚೀಲ ಆನಿಯನ್ ಕೊಡು.
ಸರ್ಗೆ ಕೊಡಿ.
ಒಂಜಿ ಸೆಟ್ ಆಂಡ್ ಅಣ್ಣನ ಮೆಗ್ದಿನ ಒಂದು ಖಾಲಿ ತುಯ್ಯರೆ ನೆತ್ತ ಪ್ರಭಾವ ನೆಕ್ಸ್ಟ್ ಬರ್ಪುಂಡು.
ನಾನು ಕಟ್ಟೋ ನಾನು ಮೂಜಿ ರೆಡಿ ಬಂತು ವಿಡಿಯೋ.
ಇಲ್ಲಿ ಇದರಲ್ಲಿ ಇಡು.
ಮೂಜಿ ರೆಡಿ ಬಂತು ವಿಡಿಯೋ ಅಂತ.
ಅಲ್ಲಿಗೆ ನಾನು ದಿಕ್ಕಲ್ ಬಾಡ್ಗ
ಬಲಿ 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 ಬಾಹುಬಲಿ.
ಬಾಹುಬಲಿ ಕಲ್ಲು ಬತ್ತೊಂದು ಬತ್ತೆ ಮುಲಿದಿಲ್ಲ
ಅಂಚ
చెప్ప ಓಡ್ದಿಕ್ಕ
ಒಂಜಿ ಓಡ್ದಿಕ್ಕ ಅಡಿಕ್ ಮಿನಿ ತಾಳ್ನ ಮಿನಿ.
ಒಂಚೂರು ಕರ್ದಿಲ್ಲ ಇದಕ್ಕೆ. ಮುಡ್ದ
ರೆಡಿ.
ಅತ್ತ
ಅಲ್ಲ, ನೀನು ಸ್ವಲ್ಪ ಈಚೆ ಇಡು, ಅದು ಸರಿ ಗೊತ್ತಾಗ್ತದೆ. ಮತ್ತೆ ಇಲ್ಲಿ ಸ್ವಲ್ಪ ಈಚೆ ಇಡು.
ನಿತೀಶ್ ಎಂಚ ಇನಿ ಪನ್ನೀರ್ ಟಿಕ್ಕ ಮಲ್ಪುನ ದಿನ ಇನಿ ಬಾರಿ ಖುಷಿ.
ಹ್ಮ್ ಮಲ್ಪುಗ ಮಲ್ಪುಗ.
ನಮ್ಮ ಜಾಲಿಡ್ ಮಲ್ಪುಗತ ದಿಕ್ಕೆಲ್ ಮತ್ತಿತ ಕಂತಿದಾನ ಕಲ್ಲು ಮತ್ತಿದ್ದಾನ ನಂಜಿ ಸೂಪತ್ತಾರ ಬಾಕಿಂಡು ಸೂಪತ್ತಗ ಬಕ್ಕ ತಿಕ್ಕಗ ಬಾಯ್ ಅಣ್ಣ ಸೂ ಮಲ್ಪುಗ.
I am ready.
ಎಂಚ ಮಾರ ಈ ಸೂಪತ್ತಾರಲ ಗೊತ್ತಾಗ ಈ ಆನ್ಲು ಅಡಿಗೆ ಮಲ್ಪುನ ಏತ ಬಂಗಾತ.
ಸೋಬತ್ತಾರೆ ಗೊತ್ತಿಜ್ಜೆ ಪನ್ಪೆರ್.
ನಿತೀಶ್ ಕೈ ಮುಗಿದ ಇದಿಕನ ಸೂ
ಆ ದೇವರೇ ಕೊಂಚ ಕೈ ಮುಗಿಲೆ.
ಬೇಗಡರ ಗೆಂಡ ಅಂಡೆ ಮಾರೆ.
ಮಲ್ಲ ಒಂದು
ನಿಖಲ ಬೇಲೆ ಅಂಡ್ ನನ್ನ ಎಂಕಲ್ನ ಸೂಪತ್ತವನ ಬೇಲೆ ಎಂಕಲ್ನ ಇತ್ತ ತೂಲ ಎಂಚ ಸೂಪತ್ತವ ತೂಲ
ನಿಖಲ್ ನಿಖಲ್ ಬಾರಿ ಬೇಲೆ ಮಲ್ತಾರೆ ಮಲ್ಲ ಜನ.
ಕನಕೊರ್ಲೆ ಕನಕ್ ಬೋಡು
ನೆಕ್ಸ್ಟ್ ನಿಕ್ಲಿನ ಲೆಪ್ಪುನ್ ರಡ್ಡ್ ಜನ.
ಕನಕ್ ಕನಕ್ ಬಿಡು ಮೂಲ್ ಮಾತು ದಿಯೋಡು ಮಸ್ತ್ ದಿಯೋಡು ಮಸ್ತ್.
ಕನಕ್ ಕೊರ್ಲೆ
ಕಣಕ.
ಕರ್ಲಿ ಹೌದಿಯೇ ಕೊಟ್ಟೆ ಅದು
ಮೂಲ ರಡ್ಡು ಮೂಲ್ ಮೂಲ್ ರಡ್ಡು ದಿಯೋಡು.
ವಿಡಿಯೋ ಕೊಟ್ಟಿದ್ದೇನೆ.
ಇದಿನ ಇದಿನ ಎಂಚ ಮಲ್ಪುಂಡು.
ಆಗ್ತೇನೆ ಉಂಟು ಆಗದಿಂದ.
ಹಾ, ನೀವು ಕಟ್ ಮಾಡಿ ಮತ್ತೆ ಅದು.
ಏ ಸೀಮೆಎಣ್ಣೆ ಅವನನ್ನ ಹತ್ತಿರ ಕೂರಿಸಿ ಹಾಕ್ತಿದ್ದಾರೆ.
ಜೀ ಬುಂಬಾ.
ಓ ಈ ಬೊಂಬ ಆತು ಬಗದು ಮಲ್ದೋಡು.
ಅಮನ್ ಕನಕೊಲ್ಲ.
ಫಸ್ಟ್ ಕೆಂಡಾವಡು ಅದು ಬೊಕ ದೀಕ ಪಾಡು ನಾಚಿಗೆಟ್ಟು ನಾಚಿಗೆಟ್ಟು ಕಟ್ ಕಟ್ ಮಲ್ಪ ಅಂಜಿಂಜಿ ದಿಯೋಡು.
ಅವನು ಅವನು ಸಹ ಕಾಣ್ತಾನ.
ಕಟ್ ಕಟ್ ಮಲ್ಪ.
ಕಾ ಇಬ್ರು ಸಹ ಕಾಣ್ತಿದ್ದೀರಿ.
ಕಟ್ ಕಟ್ ಮಲ್ಪ ಉದ್ದ ಕತ್ತಿಂದ.
ಅದು ದೊಂಕದ ಕಟ್.
ದೋಸೆ.
ಇದೇ
ಮೆಲ್ಲ.
Waste piece.
ಬೆಂಡ್ತಿದ್ದೆ ಕನಕ.
ಈಗ ದೀಲ.
ವಿಡಿಯೋ ಪಾಡೊಚ್ಚ ಅದು ಕಾಗಲ್ ಮಾತ್ರ.
ಬೊಕ ಕುತ್ತಿಗೆ ಕಂತುಜ.
ಯಾ ಪಂಡಾರ ಕತ್ತಿ ಕೊರು ತಾಗಲ್.
ಯಾವನ್ ತೋಜು.
ದಾಯೆ ಬಂಗ ಬರ್ಪರ್.
ಅದಿಲ್ಲ ಕೊತ್ತನ.
ಚೀದು ಈ ತಿನ್ನೋಡಂಡ ಎಂಕುಲು ಮಸ್ತ್ ಬಂಗ ಬರೋಡಿಯ.
ಬೆಗರ್ ಬೈದನು.
ಅವಳು ಎಂಕಿಲ್ಲ ಬಂಗ ಬೈದ.
ಎಂಕುಲು ಬೆಂಕಿಯಲ್ಲಿ ಬೆಂದ ಹೂ.
ರಡ್ಡು ಜನ ಸರಿ ಇಲ್ಲ.
ಒಕತ್ತ ಐಂದಿಲ್ಲ ಕನಕ.
ಒಂದು ಕೆಂಡ ಅವಡತ ನನ್ನ ಏಪಾಗ
ನಿಲ್ಲಿಸು, ಚೂರು ಅಲ್ಲಾಡಿಸು.
ಪೇಪರ್. ಅಂಚಿ ಅಂಚಿ ಬೋಡ ಅಂಚಿ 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 ನಾನು ದೆತ್ತು ಪಾಟ್ರ ದಾಲಿ.
ಓ ಅಣ್ಣನಕುಲೆ ಗೆಂಡಾಂಡ ನಿಕಲ್ನ.
ಓಂಡಲ ಮಾರಿ ಸೂಪತ್ತಾನ ಬೇಲೆ ಕತೆ ನಿಲ್ಲಿಸು.
ಇನ್ನು ಇಂಚಿತ್ತು ಇಂಚ ಮಲ್ಪುನೊಂದು ಎರೆ ಗೊತ್ತು.
ಆ ಒಂದು ಈ ಗೆಂಡ ಮಲ್ಪುನ ಬೇಲೆ ಒಂದು.
ನಿಕ್ಲೆ ತಿನ್ನೋಡತ ಮಲ್ಫ್ಲಿ ಬಂಗ ಬರ್ಲಿ.
ಅವಂಚೂರು ಪಕ್ಕಡವೆ ಬರಡು ಮಲ್ತೀನಿ. ಚಾಲು ಶುರು ಇನ್ನೇ ಮಸಾಲ ಮಾತ ಮುಟ್ಟೆ.
ಓ ನಿಲ್ಲಿಸು ಮಲ್ಲ ಅಂತ.
ಆಯ್ತು ದೀಲ. ತಿರ್ಗ ಒಂದು ಪೊಡ ಐಕ್ ಬನ್ನಿ ಕುಂಟು ಬತ್ತವನುಂದು.
ಅದು ಅದು ಅದು
ತಿರ್ಗಲ್ಲ. ಒಂಜಿ ಅಂಚಿಗೆ ಒಂಜಿ ಇಂಚಿಗೆ ದಿಲ್ಲ ದಿಚ್ಚು.
ಚೂರು ಕಲ್ಲು ಹೈಟ್ ಆತೋಡು.
ಇದು ಅವ ಗೆಂಡ ತಿಂದು.
ಗಟ್ಟಿ ತಿಕ್ಕದ ತಮರೆ.
ಇಡೀ ಬಂತ ನಿಲ್ಲಿಸು ಇದು.
ಹ್ಮ್.
ಐಕೊಂದು ಬೋಡಿ ಒಂಜಿ.
ನಾನು ಪಾಡೊಂದಿಲ್ಲ ಎಂತ ಎಂತ ಬಂದ ಟೇಸ್ಟ್.
ಭಟ್ರು ತಿರ್ತಲ್ಲೇರು.
ಟಿಕ್ಕ ಮಾತ ರೆಡಿ ಮಲ್ತೊಂದುಲ್ಲ.
ಗಮ್ಮ ಬರೋ ಮುಂದು.
ಹೋಂಡಲ ಈ ಹೋಟೆಲ್ ತಿನ್ಪುನ ಬಾರಿ ಈಸಿ ಆಂಡ ಇಲ್ಲಡ ಮಲ್ಪುನತಿ ಅವು ಬಾರಿ ಮಲ್ಲ ಬಂಗದ ಬೇಲೆ. ಸೂಪತ್ತ ಸಾಕಾತನ್.
ಫಸ್ಟ್ ಟೈಮ್ ಮಲ್ಪುಂಡು.
ಹಾ ಚಿದ್ ಎಂಚ ನನ ನಮಕ್ದಲ್ಲ ಮಲ್ಪೊಲಿಯ ನೆಕ್ಸ್ಟ್.
ಮಲ್ಪೊಲಿ ಮಲ್ಪೊಲಿ.
ಹಾ ಗಮ್ಮ ಬರ್ಪುಂ ಗಮ್ಮ.
ಗಮ್ಮ ಬರ್ಪುನ ಗುಮ್ಮ ಪುನ ಮೂಲು.
ಹಾ ತಿರ್ತು ಬತ್ತಿಯ ಗಮ್ಮ ಗಮ್ಮ ಗಮ್ಮ.
ಗೆಂಡಾಪಿನ ಪೊರ್ತುಡು ಎಂಕುಲೆ ಮೂಲು ಗೆಂಡ ಅದ್ ಬೋತ ಆ ನಮನೆ ಕರಿಂಚಿ ಬೋತ ಕಡೆ
ಇಕ್ಕಿಲ್ಲಿ.
ಪಾಡ್ದನ್ ಪಾಡ್ದನ್ ಪಾಡ್ದನ್.
ಸೂಪತ್ತನಗ ಸಾಕಾದ್ ಬೋತುನು.
ಬೇಯ್ತನವೇ ನಮ್ಮ ಪನ್ನೀರ್ ಟಿಕ್ಕ ರೆಡಿ ಒಂದುಂಡು ನಡುಟು ಚೂರು.
ಅವು ನಡು ಒಂಚೂರು ತಿರ್ಗಲ್ಲ ಅಡಿಗೆ ಬೀಟ್ರೂಟ್ ಸವರ.
ಆನ್ ಫುಲ್ ಆಂಡ್ ರೆಡಿ ಆಂಡ್ ಬೇಯ್ತನ್ ಪೂರ. ಚೂರಿಂಚಿ ಬಲೆ, ಕೈತಲ್ ಬಲೆ, ಕೈತಲ್ ಬಲಿ, ಕೈತಲ್ ಬಲಿ, ಬಲೆ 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 ತಲೆ ವಿಡಿಯೋ ಮೇಲಿಂದ ತೆಗಂತೆ ಕಾಣ್ತದ?
ಮೊಬೈಲ್ ಮೆಲ್ಲ.
ಕಾಣ್ತದೆ.
ಐನ್ ತಿರ್ಗಲೆ ಅವು ಕರಂಚಿದೀನಿ. ಅವು ಅವು
ಕಂಚಿನ ಮಲ್ಲೆಜಿ ಗೈಸ್, ನಮನೆ ತಿನ್ಪಿನಿ ದಾದ ಯಾರುಂಡು.
ಫಸ್ಟ್ ಟೈಮ್ ಅಲ್ಪುನತೆ ಮಲ್ಲ ಇಜ್ಜಿ ಹೊರ ಮಾತ್ರ ತಿರ್ಗಲೆ ನಾನು ಎಣ್ಣೆ ಬಿಡು ಪೈಕ್.
ನಮ್ಮ ಅನ್ನೆ ರಕಂಜ ಪೂಜೆ ಒಂದಿಲ್ಲ ರೀ ಅನ್ನೆ ನೆಕ್ಸ್ಟ್
ಕಮೆಂಟೆಡ್ ಬಾಡ್ಲೆ.
ಚೂರಿಂದಿ ನಾವು ಕಾಣೋಗಿ ಫಸ್ಟ್ ಟೈಮ್ ಮಲ್ಪುನತೆ ಎಂಚಾತನ್ ಗೊತ್ತಿಜ್ಜಿ. ನಾ ಮಲ್ತಿನೇ ನಮಕ್ ಒಂಜಿ ಖುಷಿ,
ತಿರ್ಗೋ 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 ತಿರ್ಗೋ.
ಮಲ್ತಿನ ಅಂತ ತಿನ್ಪುನಿ. ನೆಕ್ಸ್ಟ್ ಟೈಮ್ ಚೂರು ಎಡ್ಡೆ ಮಲ್ಪರೆ ಆಪ್ನ ತುಕ್ಕ.
ಇದರಲ್ಲಿ ಇದೆಯಾ?
ಚೂರು ಮುಳ್ದೆ ಝೂಮ್ ಮಾಡ್ದೆ
ಇದು ಪರಿಮಳ ಬರ್ತದೆ.
ಝೂಮ್ ಮಾಡ್ದೆತ್ತಾನ.
ಹ್ಮ್.
ಬರ್ತಾನ ಗೈಸ್, ಎಂಕಲ್ನ ಪನ್ನೀರ್ ಟಿಕ್ಕ ರೆಡಿ ಆಗ್ತದೆ ತುಲೆ ಬಾರಿ ಶೋಕ್ ತೋಜುನು. ನನ್ನ ಟೇಸ್ಟ್ ಮಲ್ತಿಯಾರ ಮಾತ್ರ ಬಾಕಿ. ಫಸ್ಟ್ ಟೈಮ್ ಟ್ರೈ ಮಲ್ದಿನ ಪನ್ನೀರ್ ಟಿಕ್ಕ ಚಿದು ಟ್ರೈ ಮಲ್ತು.
ಅವು ಎಂಚಿನ ಬರೀತ.
ನಮ್ಮ ನನ್ನ ತಿನ್ಕತ್ತ.
ಯಾಕ ಎಕಡೆ ತಿನ್ಸುಲ್ಲ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ರೆಡಿ ಆತನ?
ಪನ್ನೀರ್ ಪನ್ನೀರ್ ತಿನ್ನನೆ.
ಸೂಪರ್ ಆಪುಂಡು.
ಚೀದು ತಿನ್ ನೋಡು.
ಪನ್ನೀರ್ ದೊಡ್ಡ ಕೊಡು.
ನೀಶು ಮಲ್ತಿನೆಕ್ದಲ್ಲ ಸಾರ್ಥಕೊಂಡ.
ಹ್ಮ್ ಶೋಗಾತು.
ಹ ಸತ್ಯ ಚೀದು ಸತ್ಯ ರೆಡಿ ಆತನ?
ಹ್ಮ್
ಹ್ಮ್ ಕೂಲ್ ಡ್ರಿಂಕ್ಸ್ ಬಂದಿದ್ದು ನೀರು ಕೊಡು.
ಫಸ್ಟ್ ಟೈಮ್ ಟ್ರೈ ಮಲ್ದಿನ ಎಕ್ಲ ಟಿಕ್ಕ ಬಾರಿ ಶೋಕ್ ಬೇದನ್ ಪಕ್ಕ ನಮ್ಮ ಉರ್ದು ಸ್ಟೈಲ್ ಮಲ್ದಿನ
ಶೋಕಾತು.
ಅಮ್ಮ ಚೂರು ಅಮ್ಮ ಭಾವನಲ್ಲ.
ಪನ್ನೀರ್ ಟಿಕ್ಕ. ಇಂಚ ಆಪುನ ಮಾತ್ರ ಎಣ್ಣಿದಿನ ಅಜ್ಜಿ ಬಾರಿ ಟೇಸ್ಟ್ ಅದು.
Unexpected cheese.
ಹೌದು.
ಅಂದಾಜು.
ನಮ್ಮ ಐದು ಜನ ಒಟ್ಟು ಸೇರ್ದು ಮಲ್ದಿನ ಪನ್ನೀರ್ ಟಿಕ್ಕ ಟೀಮಡ್ ಮಲ್ದಿನ ಬಾರಿ ಶೋಕ ಆತನ ಪಲ್ಲೆ.
ಬೊರಿಯನ್ ಬರ ಟೀಮ್ ಟೀಮ್.
ಶೋಕಾತನ ಬಾರ್ ಶೋಕಾತನ.
ಸೂಪರ್ ಸೂಪರ್ ಪನ್ನೀರ್, ಬಿಸಿ ಬಿಸಿ ಪನ್ನೀರ್, ಖಾರ ಖಾರ ಪನ್ನೀರ್.
ಆ ಪಲ್ಲೆ.
Subscribe and like the Route Tracker.
ಮಾತೆಲ್ಲ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ.
ಶೇರ್ ಮಾಡ್ತೇವೆ.
ಈ ವಿಡಿಯೋ ಮಾತಾಡಿಗ್ಲು ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನೆಕ್ಸ್ಟ್ ಇಂಚನೆ ಎಡ್ಡೆ ವಿಡಿಯೋ ಮಲ್ಪ, ಕಂಟೆಂಟ್ ಮಲ್ಪ.
ಪನ್ನೀರ್ ಬುಕ್ಕ ಎರಡು ಪನ್ನೀರ್.
ಸಪೋರ್ಟ್ ಮಲ್ಪ್ಲೆ ಮಾತಾರ್ಲ. ಬಾಯ್.